ನಮಸ್ಕಾರ. ಈ ಪಬ್ಬಾರ್ ಕತೆನ ನಮ್ಮ ಧೀರೇನ್ ಮೂಲಕನೇ ಬಂದಿದ್ದಿದ್ದು. ಆ್ಯಕ್ಚುಲಿ ಧೀರೇನ್ ಡೈರೆಕ್ಟರ್ನ ಕರ್ಕೊಂಡು ಬಂದು ಇವರಿಗೆ ಕೇಳ್ತಾರೆ. ಆ್ಯಕ್ಚುಲಿ ಎಲ್ಲ ಕತೆನೂ ಧೀರೇನ್ ಅವ್ರಿಗೆ ಕೇಳೋಕ್ಕೆ ಹೇಳ್ತಾನೆ. ಸೊ ಅವ್ರಿಗೆ ಭಾಳ ಇಷ್ಟ ಆಗಿ ಈ ಫಿಲಮ್ ತುಂಬ ಇಷ್ಟ ಆಯಿತು, ನಮಗೆಲ್ಲರಿಗೂ ಕತೆ ಭಾಳ ಇಷ್ಟ ಆಯಿತು. ಸೊ ಹಾಗೆ ನಮ್ಮ ಸಂದೀಪ್ ಅವರು ಇದಕ್ಕೆ ಗೀತಾ ಪಿಕ್ಚರ್ಸ್ ಕೆಳಗೆ ಕೆಲಸ ಮಾಡೋಕ್ಕೆ ಬಂದಿದ್ದು. ಅವ್ರ ಜೊತೆಗೆ ಮ್ಯೂಸಿಕ್ ಡೈರೆಕ್ಟರ್ ಆ್ಯಂಡ್ ಕ್ಯಾಮ್ರಾಮನ್ ಇಬ್ಬರಿಗೂ ನಾನು welcome ಮಾಡ್ತೀನಿ. ಆಮೇಲೆ ಧೀರೇನ್ ಬಗ್ಗೆ ಹೇಳಬೇಕಂದ್ರೆ ಭಾಳ ಕಷ್ಟಪಟ್ಟು ಕೆಲಸ ಮಾಡೋ ಹುಡುಗ. ಆಮೇಲೆ ಈ ಪಿಕ್ಚರ್ಗೆ ಸುಮಾರು 5-6 ತಿಂಗಳಿಂದ ತುಂಬ ಕಷ್ಟಪಟ್ಟು ವರ್ಕ್ ಮಾಡಿದ್ದಾನೆ. ಡೈರೆಕ್ಟರ್ ಅವ್ರನ್ನ 7 kg ಕಮ್ಮಿ ಮಾಡಿಸ್ಬಿಟ್ಟಿದ್ದಾರೆ. ಸೊ ಧೀರೇನ್ಗೂ ನಾನು 12 kg ಸಾರಿ. ಆಮೇಲೆ ಅಮೃತ ಅವ್ರಿಗೂ ನಾನು welcome ಮಾಡ್ತೀನಿ. ತುಂಬ ಚಿಕ್ಕ ಹುಡುಗಿಯಿಂದ ನಾನು ನೋಡಿದ್ದೀನಿ. ನಮ್ಮ ಶಬರಿಮಲೆಗೆ ಅಣ್ಣನ ಜೊತೆ ಕೂಡ ಹೋಗಿದ್ರು, ಪ್ರೇಮು ಅವರು ಇಬ್ಬರು ಹೋಗಿ ಬಂದಿದ್ದರು. ಸೊ ಅವ್ರ ಮಗ ಮತ್ತು ಮಗಳು ಇಬ್ಬರು ಬಂದಿದ್ದರು. ಆಮೇಲೆ ಇನ್ನು ಅಮೃತಾಗ ಒಳ್ಳೇದಾಗಲಿ, ಇದರಲ್ಲಿ ಒಳ್ಳೆಯ ಹೆಸರು ಬರಲಿ. ಧೀರೇನ್ಗೂ ಅಷ್ಟೇ ನಿಮ್ಮೆಲ್ಲರ ಆಶೀರ್ವಾದ ಅವ್ರ ಮೇಲೆ ಮತ್ತು ಇಡೀ ಚಿತ್ರತಂಡದ ಮೇಲೆ ಇರಲಿ ಅಂತೇಳಿ ನಾನು ಕೇಳ್ಕೊತೀನಿ. ಈ ಚಿತ್ರ ಮೈಸೂರು, ಬೆಂಗಳೂರು ಮತ್ತು ಇದು ಹಿಮಾಚಲ್ ಪ್ರದೇಶ್ ಮತ್ತು ಕೂರ್ಗ್, ಇದು 4 ಜಾಗದಲ್ಲಿ ನಡೆಯುತ್ತೆ. ಕತೆ ಹೇಳಬೇಡಿ ಅಂತ ಹೇಳಿದ್ದಾರೆ, ಸೊ ನಾನು ಹೇಳ್ತಾ ಇಲ್ಲ. ಇನ್ನೆಲ್ಲರಿಗೂ ನಮಸ್ಕಾರ.
Thank you.